ನಮಗೆ ಮೊದಲನೇ ಅವಧಿಯಲ್ಲಿ ಇಷ್ಟು ಧೈರ್ಯ ಮಾತಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ, ನಾವು ಅನ್ಕೊಂಡಿದ್ದು ಮಾಡಕ್ಕೂ ಅವಕಾಶ ಸಿಕ್ಕಲಿಲ್ಲ. ಆದರೆ ಎರಡನೇ ಅವಧಿಯಲ್ಲಿ ಅದೆಷ್ಟೇ ಕಷ್ಟ ಆದ್ರೂ ಕೂಡ ನಾವು ಉಳ್ಕೊಂಡಿದ್ರಿಂದ, ಸರ್ಕಾರ ಇರೋದ್ರಿಂದ ಇವತ್ತು ಒಳ್ಳೆ ಒಳ್ಳೆ ಯೋಜನೆಗಳು ಮಾಲೂರು ತಾಲೂಕಿಗೆ ಬರ್ತಾ ಇದೆ. ಒಂದು ವರ್ಷದಲ್ಲಿ, ಬರೀ ಒಂದು ವರ್ಷದಲ್ಲಿ ಸರ್ಕಾರ ಬಂದ ಮೇಲೆ ಒಂದು ಸಾವಿರ ಕೋಟಿ ರೂಪಾಯಿ ಮಾಲೂರು ತಾಲೂಕು ಬಂದು ಒಂದು ಸಾವಿರ ಕೋಟಿ ರೂಪಾಯಿ. ಯಾವ್ದಾದ್ರು ಒಂದೊಂದು ಒಂದು ಸಾವಿರ ಕೋಟಿ ಲೆಕ್ಕ ಕೊಡ್ಬೇಕಲ್ಲ. ಭಾಷಣ ಮಾಡ್ಬಿಟ್ಟು ಹೋಗ್ಬಿಟ್ರೆ ಎಮ್ ಎಲ್ ಎ ಸುಳ್ಳು ಹೇಳ್ಬಿಟ್ಟು ಹೋಗ್ಬಿಟ್ಟವ್ರೆ ಅಂತಾರೆ. ನಾನು ಸುಳ್ಳು ಹೇಳೋದೇ ಇಲ್ಲ. ಸುಳ್ಳು ಹೇಳ್ಬಿಟ್ಟು ನಾನು ಎಲ್ಲಿಗೆ ಹೋಗ್ಲಿ? ನಾನು ಇಲ್ಲಿ ಹುಟ್ಟಿದ್ದೀನಿ, ನಿಮ್ಮ ಮಧ್ಯದಲ್ಲಿ ಇದ್ದೀನಿ, ನಿಜ ಹೇಳ್ಬೇಕು, ನಿಮ್ಮ ಮಧ್ಯೆ ನಿಮ್ ಜೊತೆಲಿ ಇರ್ಬೇಕು. ಸುಳ್ಳು ಹೇಳ್ಬಿಟ್ಟು ನಾನು ಬೆಂಗಳೂರಿಗೆ ಹೋಗಂಗಿದ್ರೆ, ಇಲ್ಲ ಸುಳ್ಳು ಹೇಳ್ಬಿಟ್ಟು ನಾನು ಊರಿಗೆ ಹೋಗಂಗಿದ್ರೆ, ಎಲ್ಲಾದ್ರೂ ಹೋಗಂಗಿದ್ರೆ, ಸುಳ್ಳು ಹೇಳ್ಬಿಟ್ಟು ಒಂದಿನ ವೇದಿಕೆ ಮೇಲೆ ಹೋಗ್ಬಿಟ್ರೆ ಒಂದು ವಾರ ಹದಿನೈದು ದಿನ ತಿಂಗಳ ಕೈಗೆ ಸಿಗ್ತಾ ಇದ್ದು ಹೋಗ್ಬೋದು. ಪ್ರತಿದಿನ ಎದ್ರೆ ಕೈಗೆ ಸಿಗ್ಬೇಕು, ದಿನ ತಾಲೂಕು ರೋಡ್ಗಳ ಓಡಾಡ್ಬೇಕು, ಎಲ್ಲರ ಮಕ್ಕಳು ನೋಡ್ಬೇಕು, ಸುಳ್ಳು ಹೇಳ್ಬೇಕು. ಇಲ್ಲ ಅಡ್ಡಾಕೊಂಡು ಏನನ್ನ ಸಾವಿರ ಕೋಟಿ ಅಂತ ಎಲ್ಲಣ್ಣ ನಿಮ್ ಸಾವಿರ ಕೋಟಿ ಅಂತ ನಾನೇನ್ ಹೇಳ್ಬೇಕು? ಒಂದು ಸರ್ಕಾರ, ನಮ್ಮ ಸರ್ಕಾರ ಬಂದು ಒಂದು ವರ್ಷಕ್ಕೆ ಮಾಲೂರು ತಾಲೂಕು ಬಂದಿರುವ ಒಂದು ಯೋಜನೆಗಳನ್ನ ಲೆಕ್ಕ ಕೊಡ್ತೀನಿ ನಿಮ್ಗೆ ಮಾಧ್ಯಮದವರವರೇ. ಇವತ್ತು ಫ್ಲೈಓವರ್ ಮಾಲೂರು ಟೌನ್ ಅಲ್ಲಿ ಅಶೋಕ್ ಅವ್ರು ಹೇಳ್ತಾ ಇದ್ರು, ತಾಲೂಕು ಕೇಂದ್ರಕ್ಕೆ ಒಂದು ಫ್ಲೈಓವರ್ ಬರ್ತದ, ನಾವ್ ಯಾರು ಅಂದ್ಕೊಂಡು ನಾನೇ ಅನ್ಕೊಂಡಿರ್ಲಿಲ್ಲ. ಮುನ್ನೂರ ಐವತ್ತು ಕೋಟಿ ರೂಪಾಯಿ ಫ್ಲೈಓವರ್ ಮಾತ್ರ, ಮುನ್ನೂರ ಐವತ್ತು ಕೋಟಿ ರೂಪಾಯಿ. ಅದ್ರ ಜೊತೆಗೆ ನರ್ಸಾಪುರ ನಮ್ಮ ಬಾರ್ಡರ್ ಹಿಡಿದು ಇಂಡಸ್ಟ್ರಿಯಲ್ ಏರಿಯಾ, ದೊಡ್ಡಶಿವಾರ ಕೋಲಾರ ಮುಖ್ಯ ರಸ್ತೆಯಿಂದ, ಮತ್ತೆ ಮಾಲೂರು, ಮತ್ತೆ ತಮಿಳುನಾಡು ಗಡಿ, ಮತ್ತೆ ಮಾಲೂರಿಂದ Hosakote four line four line ಸಾವಿರದ ಇನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಮುಖ್ಯಮಂತ್ರಿಗಳು ಮೊದಲನೇ ಬಜೆಟ್ ಅಲ್ಲಿ ಕೊಟ್ಟಿದ್ದು. ದೇವನಹಳ್ಳಿ, ವಿಜಯಪುರ, ಎಚ್ ಕ್ರಾಸ್, ವೇಮಗಲ್, ನರ್ಸಾಪುರದಿಂದ ಈ ರಸ್ತೆ ಪ್ರಾರಂಭ ಆಗುತ್ತದು. ಇಂಡಸ್ಟ್ರಿಯಲ್ ಲಿಂಕ್ ಲಿಂಕ್ ರಸ್ತೆ ಅಂತ ಏನೋ ಮಾಡಿ ಮಾಡಿರುತ್ತದು. ಸಾವಿರದ ಇನ್ನೂರು ಕೋಟಿನಲ್ಲಿ ನಮ್ಮದೇ ಸುಮಾರು ಐವತ್ತು ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ನಮ್ಮದೇ ಬರ್ತದೆ. ಫ್ಲೈಓವರ್ ಮತ್ತೆ ರಸ್ತೆ ಅರ್ಧ ಭಾಗ ನಮ್ಮದೇ ಬರ್ತದೆ ಈ ಸಾವಿರದ ಇನ್ನೂರು ಕೋಟಿನಲ್ಲಿ. ಅದ್ರ ಜೊತೆಗೆ ಸುಮಾರು ಇಪ್ಪತ್ತೈದು ಕೋಟಿಯಲ್ಲಿ ಬಸ್ ಸ್ಟ್ಯಾಂಡ್ ಅನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಇಪ್ಪತ್ತೈದು ಕೋಟಿ, ಅದು ಹತ್ತು ಕೋಟಿಯಲ್ಲಿ ಮಾಡ್ಬೇಕು ಅಂತ ಹೋದ್ವಿ, ಇಲ್ಲ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂತ ಹೋದಾಗ ಇನ್ನತ್ತು ಕೋಟಿ ಆಯ್ತು, ಮತ್ತೆ ಇನ್ನ ಬೇರೆ ತರ ಮಾಡಬೇಕು ಇಪ್ಪತ್ತೈದು ಕೋಟಿ. ಕೆಳಗಡೆ bus stand, first first floor parking, commercial complex, ಸುಮಾರು ಇಪ್ಪತ್ತೈದು ಕೋಟಿಯಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ಈಗಾಗಲೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತೆ ಮಾಲೂರು ಕೆರೆ, ಮಾಲೂರು ಪಕ್ಕದಲ್ಲಿ ದೊಡ್ಡ ಕೆರೆ ನೀವೆಲ್ಲ ನೋಡಿ. ಆ ಮಾಲೂರು ತಕ್ಕಂಗೆ ಆ ಕೆರೆಯನ್ನು ಅಭಿವೃದ್ಧಿ ಮಾಡ್ಬೇಕಂದ್ರೆ ಏನಂದ್ರೆ ಒಂದು ಒಳ್ಳೆ ವಾಕಿಂಗ್ ಪಾತ್ ಮಾಡೋದು, ಒಳ್ಳೆ ಪಾರ್ಕ್ ಮಾಡೋದು, ಅಲ್ಲಿ ಹೈಲ್ಯಾಂಡ್ ಮಾಡೋದು, ಇವೆಲ್ಲ ಮಾಡಬೇಕು ಅಂತೇಳಿ ಇಪ್ಪತ್ತು ನಾಲ್ಕೂವರೆ ಕೋಟಿಯಲ್ಲಿ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ನೀವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ Malur ಕೆರೆಗೆ ನೋಡ್ಬೋದು, ಆ ನೋಡ್ಬೋದು. ಇನ್ನು ಒಂದು ವರ್ಷದಲ್ಲಿ ಆ ಕೆರೆ ರೂಪನೇ ಬೇರೆ ಆಗ್ತದೆ, ಬೆಂಗಳೂರಲ್ಲಿ ಕೂಡ ಇರಲ್ಲ. ಆ ರೀತಿಯಲ್ಲಿ ಇಪ್ಪತ್ನಾಲ್ಕೂವರೆ ಕೋಟಿಯಲ್ಲಿ ಈಗ ಕೆಲಸವನ್ನ ಪ್ರಾರಂಭ ಮಾಡಿದ್ದೀವಿ. ಅದ್ರ ಜೊತೆಗೆ ಇಂದಿರಾ ಕ್ಯಾಂಟೀನ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊದಲಾದಾಗ ಇಂದಿರಾ ಕ್ಯಾಂಟೀನ್ ಕೊಟ್ರೆ ಮಾಲೂರಲ್ಲಿ ನಂಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅವರು. ಎಗನೆಸ್ಟ್ ಗವರ್ಮೆಂಟ್, ಪುರಸಭೆ ಎಗನೆಸ್ಟ್, ಜಾಗ ಒಂದು ಮಾಡ್ಕೊಂಡ್ರೆ ಅದಕ್ಕೆ ಕೊಟ್ಟರೆ ಸ್ಟ್ರೈಕ್ ಕೊಟ್ಬಿಟ್ರು. ಇವತ್ತು ಅದು ಕ್ಲಿಯರ್ ಮಾಡ್ಕೊಂಡು ಇವತ್ತು ಕಂಪ್ಲೀಟ್ ಇಂದಿರಾ ಕ್ಯಾಂಟೀನ್ ಆಗಿದೆ, ಅದು ಕೂಡ ಉದ್ಘಾಟನೆ ಆಗ್ಬೇಕು. ಮತ್ತೆ ಅದ್ರ ಜೊತೆಗೆ Malur ಟೌನ್ಗೆ ಇಪ್ಪತ್ತೈದು ಕೋಟಿ, Malur ಟೌನ್ ವಾರ್ಡ್ಗೆ ಇಪ್ಪತ್ತೈದು ಕೋಟಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಮಂಜೂರಾತಿ ಕೊಟ್ಟಿರೋದು. ಅದ್ರ ಜೊತೆಗೆ ಅದನ್ನ ಬಿಟ್ಟು ಎಲ್ಲ ಜನಪ್ರತಿನಿಧಿಗಳು ಅಷ್ಟೇ, ಗ್ರಾಮ ಪಂಚಾಯತಿಯವರು ಅಷ್ಟೇ, ಏನಾದ್ರು ಒಂದು ಬದಲಾವಣೆ ಮಾಡಬೇಕು ಅಂತ ಆಸಕ್ತಿ ಇರಬೇಕು. ಅದ್ರ ಜೊತೆಗೆ ಅಧಿಕಾರಿಗಳ ಸಹಕಾರ ಕೂಡ ಬೇಕಾಗ್ತದೆ. ಅಧಿಕಾರಿಗಳ ಸಹಕಾರ ಇಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಇದು ಇಷ್ಟು ಕಾರ್ಯಕ್ರಮಗಳು ಕೂಡ ಮಾಡ್ತಾ ಇದೀವಿ. ವಿಶೇಷವಾಗಿ ಇವತ್ತು ಪೂಜೆ ಪ್ರಾರಂಭ ಮಾಡಿದ್ವಿ ತೊರಲೆಕ್ಕೆಯಲ್ಲಿ. ಇನ್ನು ಮುಂದೆ ಎಲ್ಲಾ ಕಡೆ ಕೂಡ ಅಷ್ಟೇ, ಎಲ್ಲ ರಸ್ತೆಗಳನ್ನ ಪೂಜೆ ಮಾಡಿ ಕೆಲಸಗಳನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಆ ಕೆಲಸಗಳನ್ನ ಆದಷ್ಟು ಬೇಗನೆ ಕೆಲಸಗಳನ್ನ ಪ್ರಾರಂಭ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಂತೇಳಿ.